Audio Jungle.
ಒಂದ್ ಕಡೆ ಸತ್ಯವನ್ನು ಹೇಳೋರು ಈ ವೇದಿಕೆ ಮೇಲೆ ಕೂತಿದ್ದೀವಿ. ನಾನು ಹೇಳ್ತೀನಿ ಬಂಧುಗಳೇ, ಇವತ್ತ ಬಿಜೆಪಿಯ ಮಿತ್ರರು ಅಭಿವೃದ್ಧಿಯ ಮೇಲೆ ಮತವನ್ನ ಕೇಳ್ತಾ ಇಲ್ಲ. ಯಾರಿಗಾದ್ರೂ ಈ ಕೆಲಸವನ್ನ ಮಾಡಿದ್ದೀವಿ, ಬಡವರಿಗೆ ಇಂಥ ಕೆಲಸ ಮಾಡಿದ್ದೀವಿ, ಮಹಿಳೆಯರಿಗೆ ಈ ಕೆಲಸ ಮಾಡಿದ್ದೀವಿ, ಯುವಕರಿಗೆ ಇಂಥ ಕೆಲಸವನ್ನ ಕೊಟ್ಟಿದ್ದೀವಿ, ಬ್ರಿಡ್ಜ್ ಕಟ್ಟಿದ್ದೀವಿ, ಬ್ಯಾರೇಜ್ ಕಟ್ಟಿದ್ದೀವಿ, ನೀರಾವರಿ ಯೋಜನೆ ಮಾಡಿದ್ದೀವಿ, ಕಾಲೇಜನ್ನು ಮಾಡಿದ್ದೀವಿ, ಯೂನಿವರ್ಸಿಟಿಯನ್ನ ಮಾಡಿದ್ದೀವಿ ಅಂತ ಓಟ್ ಕೇಳ್ತಾ ಇಲ್ಲ. ಅವ್ರು ಕೇಳ್ತಾ ಇರೋದು ಓಟು ಒಂದ್ ಕಡೆ ರಾಮ ದೇವರನ್ನ ಕಟ್ಟಿಸಿದ್ದೀವಿ, ರಾಮನ ಮಂದಿರವನ್ನ ಕಟ್ಟಿಸಿದ್ದೀವಿ ಅಂತ ಒಂದ್ ಕಡೆ ಹೇಳ್ತಾರೆ. ಇನ್ನು ಒಂದ್ ಕಡೆ ಧರ್ಮ ಮತ್ತು ಜಾತಿಗಳ ಮಧ್ಯೆ ಜಗಳ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನ್ ಕೇಳ್ತೀನಿ ಬಿಜೆಪಿ ಮಿತ್ರರಿಗೆ, ರಾಮನ ಮಂದಿರ ಇವತ್ತು ಕಟ್ಟಿದ್ದಲ್ಲ, ನಮ್ಮ ಪೂರ್ವಿಕರು, ನಮ್ಮ ಹಿರಿಯರು ರಾಮನನ್ನ ಪೂಜೆ ಮಾಡ್ಕೊತಾ ಬಂದಿದ್ದಾರೆ. ಇವತ್ತು ನೀವು ರಾಮ ಮಂದಿರ ಕಟ್ಟಿದ್ರೆ ಈ ರಾಜ್ಯದ ಜನರು, ಈ ದೇಶದ ಜನರು ನಿಮ್ಮನ್ನು ನಂಬುವುದಿಲ್ಲ, ಪರಿಸ್ಥಿತಿಯೊಳಗಿಲ್ಲ. ಯಾಕಂದ್ರೆ 10 ವರ್ಷ ನೀವು ಸುಳ್ಳು ಹೇಳಿದ್ದೀರಿ, 10 ವರ್ಷ ಸುಳ್ಳು ಹೇಳಿದ್ದೀರಿ. ನಮ್ಮ ರಾಜ್ಯಕ್ಕೆ ಕೊಡಬೇಕಾದಂತ ನಾವು ಕಟ್ಟಿದಂತ ತೆರಿಗೆಯನ್ನ ನೀವು ನಮಗ್ ಕೊಟ್ಟಿಲ್ಲ. ನಾವು 100 ರೂಪಾಯಿ ಕಟ್ಟಿದ್ರೆ ನಮಗೆ 13 ರೂಪಾಯಿ ಕೊಡ್ತೀರಿ. ಅದೇ ಮಧ್ಯಪ್ರದೇಶ, ಉತ್ತರ ಪ್ರದೇಶದೊಳಗೆ ಅವರು 100 ರೂಪಾಯಿ ಕಟ್ಟಿದ್ರೆ ಅವ್ರಿಗೆ 700 ರೂಪಾಯಿನ ಕೊಡುವಂತ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಅದಕ್ಕೆ ನಮಗೆ ಕೊಡಬೇಕಾದ ನ್ಯಾಯವನ್ನ ಕರ್ನಾಟಕಕ್ಕೆ ನೀವು ಕೊಡ್ತಾ ಇಲ್ಲ. ನಾನು ಅದಕ್ಕೆ ಹೇಳ್ತೀನಿ, ಯಾವ ಮಖ ಇಟ್ಟುಕೊಂಡು ಯಾವ ಕೆಲಸವನ್ನ ಮಾಡಿದ್ದೀರಿ ಅಂತಂದು ಕರ್ನಾಟಕ ರಾಜ್ಯಕ್ಕೆ ನೀವು ಮತವನ್ನು ಕೇಳಕ್ ಬರ್ತಾ ಇದ್ದೀರಿ. ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಇದ್ರೆ ಈ ರಾಜ್ಯದೊಳಗೆ ಓಟ್ ಕೇಳಕ್ಕೆ ನೀವು ಹಕ್ಕುದಾರರು ಇರಲ್ಲ. ನಾನು ವಿನಂತಿಯನ್ನು ಮಾಡ್ತೀನಿ ಬಂಧುಗಳೇ, ತಾವು ವಿಚಾರ ಮಾಡಿ ಮತದಾನವನ್ನು ಮಾಡಬೇಕಾಗಿದೆ. ನಿನ್ನೆ ಮೋದಿ ಅವರು ಬಂದ್ರು, ಯಾರಿಗಾದ್ರ ಹೆಣ್ಮಕ್ಳಿಗೆ ಇಂಥ ಯೋಜನೆ ಕೊಡ್ತೀನಿ ಅಂತ ಹೇಳಿದ್ರ ತಾಯಿ? ಇಲ್ಲ. ಯಾರಾದ್ರ ಯುವಕ ಮಿತ್ರರಿಗೆ ಏನಾದ್ರೂ ಕೆಲಸ ಕೊಡ್ತೀನಿ ಅಂತ ಹೇಳಿದ್ರ? ಇಲ್ಲ. ಯಾವ ರೈತರಿಗೆ ಮೂರನೇ ಸತ ನನಗೆ ಗೆಲ್ಲಿಸ್ರಿ, ನಾನು ರೈತರಿಗೆ ಸಾಲ ಮನ್ನಾ ಮಾಡ್ತೀನಿ ಅಂತಂತ ಹೇಳುವಂತ ಕೆಲಸವನ್ನ ಈ ಬಿಜೆಪಿ ಮಿತ್ರರು ಮಾಡ್ತಾ ಇಲ್ಲ.
ಇವ್ರು ಮಾಡಬೇಕಾಗಿದ್ದು ಬೇರೆ ಸುಳ್ಳು. ನಾವು ಅದಕ್ಕೆ ಮೊನ್ನೆ ನಾವು ಕೈಯಾಗ ಚೆಂಬಿಡ್ಕೊಂಡಿದ್ವಿ. ಈ ರಾಜ್ಯಕ್ಕೆ ಈಗ ಬಿಜೆಪಿಯ ಕೊಡುಗೆ ಖಾಲಿ ಚೆಂಬು. ಚೆಂಬು ಬಿಟ್ರೆ ಏನು ಮಾಡಿಲ್ಲ. ನಮಗೆ ಕೊಡಬೇಕಾದ ತೆರಿಗೆ ಇಲ್ಲ. ನಮಗೆ ಇವತ್ತ ಬರ ಬಿದ್ದಿದೆ. ಬರ ಬಿದ್ದಂತ ರೈತರಿಗೆ ಕಷ್ಟರಾಗಿದ್ದಾರೆ. 18,000 ಕೋಟಿ ದುಡ್ಡು ಕೇಳಿದ್ದೀವಿ, ನಮಗೆ ಒಂದು ಪೈಸಾ ದುಡ್ಡನ್ನು ಕೊಡ್ಲಿಲ್ಲ. ನಾವು ಕೊಡ್ಲಿಲ್ಲ ಅನ್ನೋದಕ್ಕೆ ದೆಹಲಿ ಹೋಗಿ ಪ್ರತಿಭಟನೆ ಮಾಡಿದ್ವಿ. ಎಲ್ಲ ಶಾಸಕರು, ಎಲ್ಲ ಮಂತ್ರಿಗಳು, ಮುಖ್ಯಮಂತ್ರಿಗಳು ಸೇರಿ ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡಿದ್ವಿ. ಆದ್ರೂ ನಮಗೆ ದುಡ್ಡು ಕೊಡ್ಲಿಲ್ಲ. ಇದೆಲ್ಲ ಆದ್ಮೇಲೆ ಕೊನೆಗೆ ಸುಪ್ರೀಂ ಕೋರ್ಟ್ಗೆ ನಾವು ಹೋಗಿದ್ವಿ. ನಾವು ಬರ ಇದೆ, ನಮ್ ಜನರು ತತ್ತರಿಸ್ತಾ ಇದ್ದಾರೆ, ನಮ್ ಜನರು ಬದುಕಲು ಕಷ್ಟ ಇದೆ, ಹಸುಗಳ ಬದುಕಲು ಕಷ್ಟ ಇದೆ, ದಯಮಾಡಿ ನಮಗೆ 18,000 ದುಡ್ಡನ್ನು ಕೊಡ್ರಿ ಅಂತ ಕೇಳಿದ್ವಿ. ಆವಾಗ ಇವತ್ತು 2 ದಿವಸ ಅಂತೂ ಸುಪ್ರೀಂ ಕೋರ್ಟ್ನೊಳಗೆ ಬಿಜೆಪಿಗೆ ಚೀಮಾರಿ ಹಾಕಿ ಬರಗಾದ ದುಡ್ಡನ್ನು ಕೊಡುವಂತ ಕೆಲಸವನ್ನು ಮಾಡ್ಬೇಕಂತ ಹೇಳಿದ ಮೇಲೆ ನಿನ್ನೆ 3,400 ಕೋಟಿ, 3,400 ಕೋಟಿ ದುಡ್ಡು ಬಿಡುಗಡೆ ಆಗಿದೆ. ಆದ್ರೆ ನಮಗೆ ತೃಪ್ತಿ ಇಲ್ಲ. ಪೂರ್ಣ ಪ್ರಮಾಣದ ಅನುದಾನವನ್ನು ನಮಗೆ ಕೊಡಬೇಕು. ಯಾರ ಹಕ್ಕು ಅಲ್ಲ ಅದು, ನಿಮ್ಮ ಮನೆ ಹಕ್ಕಲ್ಲ. ಬಡವರಿಗೆ ಕೊಡಬೇಕಾಗಿದ್ದನ್ನು ಕೊಡ್ಲಿಲ್ಲ ಅಂದ್ರೆ ಮತ್ತೆ ಕೋರ್ಟಿಗೆ ಹೋಗುವಂತ ಕೆಲಸ, ಕಾನೂನಲ್ಲಿ ಹೋರಾಟವನ್ನ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ನಾನು ಅದಕ್ಕೆ ಹೇಳ್ತಾ ಇರೋದು ಬಂಧುಗಳೇ, ಮೋದಿ ಅವರಿಗೆ ನಾನು ಐದೇ ಐದು ಕ್ವಶನ್, ಐದೇ ಐದು ಪ್ರಶ್ನೆಯನ್ನ ಕೇಳ್ತಾ ಇದ್ದೀವಿ. ಐದೈದು ಪ್ರಶ್ನೆ ಮೋದಿ ಅವರ ಕೊಡ್ಲಿ, ಇಲ್ಲಂದ್ರೆ ಈ ಕ್ಷೇತ್ರದ ಶಾಸಕರಾದಂತ ನನ್ನ ಮಿತ್ರರಾದಂತ ದೊಡ್ಡಗೌಡರಾದ್ರೂ ಕೊಡ್ಲಿ, ಇಲ್ಲಂದ್ರೆ ಮೋದಿ ಅವ್ರಿಗಿಂತ ಸುಳ್ಳು ಹೇಳುವಂತ ಜನಾರ್ದನ್ ರೆಡ್ಡಿ ಉತ್ತರ ಕೊಡ್ತಿದ್ರೆ ಕೊಡ್ಲಿ. ನಾವು ಕೇಳಿದ್ದಕ್ಕೆ 5 ಉತ್ತರ ಕೊಡಿ ಸ್ವಾಮಿ, ಇಲ್ಲಂದ್ರ ಬಸವರಾಜು, ಡಾಕ್ಟರ್ ಬಸವರಾಜ ಅಭ್ಯರ್ಥಿ ಉತ್ತರ ಕೊಡ್ತಾರ ಕೊಡ್ಲಿ. ಮೊದಲನೇ ಪ್ರಶ್ನೆ, ಈ ರಾಜ್ಯದೊಳಗೆ ಮೊದಲನೇ ಸತಿ ಚುನಾವಣೆ ಬರ್ತದ್ನಾಗ ಪ್ರತಿಯೊಂದು ವೇದಿಕೆ ಮೇಲೆ ನೀವು ಹೇಳ್ತಾ ಇದ್ರಿ, ಕಾಂಗ್ರೆಸ್ ಅವರು ಕಪ್ಪು ಹಣ ಬೇರೆ ದೇಶದೊಳಗೆ ಇಟ್ಟಿದ್ದಾರೆ, ಆ ದುಡ್ಡನ್ನು ತೆಗೆದುಕೊಂಡು ಬಂದು ನಿಮ್ಮೆಲ್ಲರ ಅಕೌಂಟಿಗೆ 15-15 ಲಕ್ಷ ಹಾಕ್ತೇನೆ ಅಂತ ಹೇಳಿದ್ರಲ್ಲ, ಯಾರ ಅಕೌಂಟಿಗೆ ಬಂದೈತೆ ಅಂತ ಹೇಳಬೇಕು. ಬಂದಿದೇನಮ್ಮ? ಬಂದಿಲ್ಲ. ಅದಕ್ಕೆ ನಾವು ಬಿಜೆಪಿ ಕೇಳಬೇಕು. ಯಾರಿಗೆ ಅಂದ್ರೆ ಅಭ್ಯರ್ಥಿ ಕೇಳಬೇಕು, ಬಸವರಾಜನ ಅಕೌಂಟವ್ರಿಗೆ ಏನಾರ ಬಂದೈತೇನೋ ಅಂತ.
ಇಲ್ಲಂದ್ರೆ ದೊಡ್ಡನಗೌಡರ ಅಕೌಂಟಿಗೆ ಬಂದೈತೆ ಕೇಳಬೇಕು. ಇಲ್ಲಂದ್ರೆ ಎಲ್ಲಾ ರಾಜ್ಯದ್ದು ಸೇರಿ ಜನಾರ್ದನ್ ರೆಡ್ಡಿ ಅವ್ರಿಗೆ ಏನಾರ ಬಂದೈತೆ ಅಂತ ಕೇಳಬೇಕು. ಯಾಕಂದ್ರೆ ಅದು ಸುಳ್ಳು ಹೇಳಿದ್ರೆ ನಿಸ್ಸೀಮ. ಆತನ ಮನೆ ದೇವರೇ ಸುಳ್ಳು. 15 ಲಕ್ಷ ಕೊಟ್ಟಿಲ್ಲ. ನಮ್ಮ ತಾಯಂದ್ರಿಗೆ ಹೇಳಿದ್ರು, ನೀವು ಜೀರೋ ಅಕೌಂಟ್ ಮಾಡಿಸಿ ನಿಮ್ಮ ಅಕೌಂಟಿಗೆ ದುಡ್ಡು ಬರ್ತೈತೆ ಅಂದ್ರೆ ನಮ್ಮ ತಾಯಂದ್ರು ಎಲ್ಲರೂ ಕುಷ್ಟಗಿಯ ಬ್ಯಾಂಕಿನ ಮುಂದೆ ಕ್ಯೂ ಹಚ್ಚಿ ಜೀರೋ ಅಕೌಂಟ್ ಮಾಡಿಸಿದ್ದು. ಹೌದಲ್ಲಮ್ಮ? ಮಾಡಿಸಿದ್ರಲ್ಲ, ಬಂತ ನಿಮ್ಮ ಅಕೌಂಟಿಗೆ ದುಡ್ಡು? ಇಲ್ಲ. ಆದ್ರೆ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ನಿಮ್ಮ ಅಕೌಂಟಿಗೆ ದುಡ್ಡು ಹಾಕುವಂತ ಕೆಲಸವನ್ನು ಯಾರಾದ್ರೂ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಅನ್ನೋ ಮಾತನ್ನು ನಾನು ಇಲ್ಲಿ ಹೇಳ್ಬೇಕಾಗತ್ತೆ ಬಂಧುಗಳೇ. ಯುವಕರಿಗೆ ನಿಂತಲ್ಲೇ ನಿಂತಲ್ಲೇ ನಮ್ಮ ಯುವಕರು ಟಣ್ಣ ಟಣ ಟಣ ಕುಣಿತಾ ಇದ್ರು. ಯಾಕೆ ಕುಣಿತಾರಂದ್ರೆ ಯುವಕರಿಗೆ ತಲೆ ಕೆಡಿಸಿದ್ರು ಇವರು ಬಿಜೆಪಿ ಮಿತ್ರರು. ಏನಂತ, ಒಂದು ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತಂದು. ಹಂಗಂದ ತಕ್ಷಣ ಯುವಕರು ಮೂಲೆಗಿದ್ರೇನು, ಹೊರಗಿದ್ರೇನು, ಸರ್ಕಲ್ಗೆ ನಿಂತ್ರೇನು, ಮೋದಿ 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 ಅಂತಿದ್ರು. ಅವರಿಂದ 2 ಸತಿ ಮತವನ್ನು ಪಡೆದ್ರು. 2 ಕೋಟಿ ಅಲ್ಲ, ಎರಡೇ ಎರಡು ಉದ್ಯೋಗ ಕೊಡ್ಲಿಲ್ಲ. ಯುವಕರೆಲ್ಲರೂ ಸೇರಿ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತಿದ್ರಿ ಸ್ವಾಮಿ, ನಮಗೆ 2 ಕೋಟಿ ಉದ್ಯೋಗ ಕೊಡಿ, ಒಂದು ವರ್ಷಕ್ಕೆ 20 ಕೋಟಿ ಉದ್ಯೋಗ ಕೊಡು ಅಂದ್ರೆ ಉದ್ಯೋಗ ಅಲ್ಲ, ಪಕೋಡ ಮಾರಕ್ ಹೋಗಿ ಅನ್ನೋ ಮಾತನ್ನ ಮೋದಿಯವರು ಹೇಳಿದ್ರು. ಪಕೋಡ ಮಾರಕ್ ಹೋಗಿ ಅಂತಂದ್ರು. ನಾನು ಅದೇ ವಿಚಾರವನ್ನು ಇಟ್ಕೊಂಡು ನನ್ನ ಮಿತ್ರರಿಗೆ, ನನ್ನ ಸೋದರರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ ಮೋದಿ ಮೋದಿ ಅನ್ಮಾಡ್ರಪ್ಪ, ಮೋದಿ ಮೋದಿ ಅಂದ್ರೆ ನನ್ನ ಮಿತ್ರರಿಗೆ ಕರೆದು ಬುದ್ಧಿ ಹೇಳ್ರಿ ಅಂತಂದ್ರೆ ಬಿಜೆಪಿ ಅವರು ನಿಂತ ನಿಂತಲ್ಲೇ ತಂಗಡಿಗೆ ಮೋದಿ ಅವರಿಗೆ ಹಂಗಂದು ಬಿಟ್ಟ, ತಂಗಡಿಗೆ ಇವ್ರಿಗೆ ಹಂಗಂದು ಬಿಟ್ಟ, ಕಪಾಳ ಕೊಡಿರಂದ. ನಾನ್ ಕೇಳ್ತೀನಿ ಜನಾರ್ದನ್ ರೆಡ್ಡಿ ಅವರೇ, ಕೆಲಸ ಕೊಡ್ತೀನಿ ಅಂತ ಹೇಳು, ಕೆಲಸ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಹೊಡಿಬೇಕು? ನೀವೆಲ್ಲ ಹೇಳಿದ್ದು ಈಗ ನಿಮಗೆ ತಾಕತ್ತಿದ್ರೆ ಉದ್ಯೋಗ ಕೊಟ್ಟಿದ್ದನ್ನ ನೀವು ನಮಗೆ ಲಿಸ್ಟ್ ಕೊಡಿ, ನೀವ್ ಹೇಳಿದ್ದು ಕೇಳ್ತೀವಿ. ಇಲ್ಲಂದ್ರೆ ನಾಳೆ 7ನೇ ತಾರೀಕಿಗೆ ಮತ ಹಾಕೋದ್ರ ಮುಖಾಂತರ ನಿಮಗೆ ಕಪಾಳ ಕೊಡುವಂತ ಕೆಲಸವನ್ನ ಮಾಡ್ತೀವಿ ಅನ್ನೋ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಮೊನ್ನೆ ನೀವ್ ಹೇಳಿದ್ದೀರಲ್ಲ, ನೀವೇ ಹೇಳಿದ್ದು 7ನೇ ತಾರೀಕಿಗೆ ಬಿಜೆಪಿಗೆ ಓಟ್ ಹಾಕಿ ಕಪಾಳ ಕೊಡಿ ಅಂದ್ರಲ್ಲ, ಜನ ಯಾರಿಗೆ ಹೊಡಿತಾರ ನೋಡಿ ಬಿಡೋಣ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತು ಒಂದು ನಿರ್ಧಾರ ಆಗ್ಲಿ. ಇದು ಎರಡನೇದ್ದು. ಮೂರನೇದ್ದು, 100 ಸ್ಮಾರ್ಟ್ ಸಿಟಿ. 100 ಸ್ಮಾರ್ಟ್ ಸಿಟಿ ಒಳಗ ದೊಡ್ಡನಗೌಡ್ರೆ, ಜನಾರ್ದನ್ ರೆಡ್ಡಿ ಅವರೇ, ಮೂರೇ ಮೂರು ಸ್ಮಾರ್ಟ್ ಸಿಟಿ ಹೆಸರು ಹೇಳ್ರಿ. ನಿಮಗೆ ತಾಕತ್ತಿದ್ರೆ 3 ಸ್ಮಾರ್ಟ್ ಸಿಟಿ ಹೇಳಿ. ಒಂದು ಇಲ್ಲ, ಒಂದು ಮಾಡಿಲ್ಲ. ಇನ್ನ ಒಂದ್ ಹೇಳಿದ್ರೆ ಬುಲೆಟ್ ಟ್ರೈನ್ ಎಲ್ಲೈತಪ್ಪ? ಬುಲೆಟ್ ಟ್ರೈನು ಬಂದೈತ? ಏನು ಬಳ್ಳಾರಿಯಿಂದ ಬೆಂಗಳೂರಿಗೆ ಓಡಾಡಕತ್ತೈತ? ಏನ್ ಕುಷ್ಟಗಿಯಿಂದ ಬೆಂಗಳೂರಿಗೆ ಹೋಗಕತ್ತೈತ? ಏನ್ ಬೆಂಗಳೂರಿಂದ ಡೆಲ್ಲಿಗೆ ಹೋಗಕತ್ತೈತೆ? ಎಲ್ಲಿದೆ ಇದು ಬುಲೆಟ್ ಟ್ರೈನ್? ಹೋಗ್ಲಿ, ಕಡೆಕ ಬುಕ್ದಾಗ ಆದ್ರೂ ತೋರಿಸ್ರಿ ಬುಲೆಟ್ ಟ್ರೈನ್ ಅನ್ನು. ನಿಮಗೆ ನಾಚಿಕೆ ಆಗಬೇಕು. ಅಯ್ಯ ಮುಂದೆ ಇನ್ನೂ ಒಂದು ಈ ರಾಜ್ಯದೊಳಗೆ, ಏ ಇನ್ನ ಬಂದಿಲ್ಲ, ಕುಂದ್ರೆ ಕುಂದ್ರೆ ಕುಂದ್ರೆ, ಇನ್ನೂ ಬಂದಿಲ್ಲ ಕುಂದ್ರು. ನಮ್ಮ ಮಿನಿಸ್ಟರ್ ಹೇಳತ್ತ ಕುಂದ್ರು, ಸುರೇಶ್ ಬೈರತಿ ಬಂದ್ರ ಕುಂದ್ರು. ಹಾ, ಸಿಂಹ, ಒಂದ್ ಸಿಂಹ ಒಂದ್ ಹುಲಿ ಬಾ. ಅದಕ್ಕೆ ಇನ್ನ ಒಂದು ಪುಲ್ವಾಮಾದ ದಾಳಿ ಆಯ್ತು. ಸೈನಿಕರ ಬಗ್ಗೆ ಏನೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಸೈನಿಕರ ಬಗ್ಗೆ ಮಾತಾಡ್ತಾ ಅಂತ ಪುಲ್ವಾಮಾ ದಾಳಿಯಲ್ಲಿ 40 ಸೈನಿಕರ ಮರಣ ಹೊಂದಿದ್ರು. ಯಾವ ಕಾರಣಕ್ಕಾಗಿ? ಅಲ್ಲಿ 400 ಕೆಜಿ RDX bomb ಬಂತು. ಯಾರು ತಗೊಂಬಂದ್ರು? ಎಲ್ಲಿದ್ದ ಬಂತು? ಸೈನಿಕರ ಮಾಂಗಲ್ಯ, ಸೈನಿಕರ ಪತ್ನಿಯರ ಮಾಂಗಲ್ಯ ಕಿತ್ಕೊಂಡ್ರಿ. ಅದರ ಬಗ್ಗೆ ತನಿಖೆ ಆತ? 5 ವರ್ಷದಾಗ ಅದರ ಬಗ್ಗೆ ತನಿಖೆ ಆಗ್ಲಿಲ್ಲ. 5 ವರ್ಷದೊಳಗೆ ಎಲ್ಲಿಂದ ಬಂತು RDX bomb ಅಂತಂದು ಹೇಳಿಲ್ಲ. ಯಾರ ಬಗ್ಗೆನೋ ಇಲ್ಲಿವರೆಗೂ 5 ವರ್ಷ ಆದ್ರೂ ಅದರ ಬಗ್ಗೆ ಮಾತಾಡ್ತಾ ಇಲ್ಲ ಮೋದಿಯವರು. ಅವ್ರು ಮಾತಾಡೋದು ಹಿಂದೆ ಒಂದು ಇವತ್ತು ಮೊನ್ನೆ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಹಿಂದುಳಿದ ವರ್ಗದ ಮುಸ್ಲಿಮರಿಗೆ ರಿಸರ್ವೇಶನ್ ಅನ್ನು ಹಂಚಿಕೊಡ್ತಾರಂತ ಪೇಪರ್ದಾಗ ದೊಡ್ಡ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು. ನಿನಗೆ ನಿಜವಾಗಲೂ ಬಿಜೆಪಿ ಅವರಿಗೆ ಸಂವಿಧಾನದ ಬಗ್ಗೆ ಗೊತ್ತಿದ್ರೆ, ನಿಮಗೇನಾದ್ರೂ ಹಿಂದುಳಿದ ಬಗ್ಗೆ ಕಾಳಜಿ ಇದ್ರೆ, ನಿಮಗೇನಾದ್ರೂ ಕನಿಷ್ಠ ಜ್ಞಾನ ಇದ್ರೆ ಅದನ್ನು ನೀವು ಹೇಳಕ್ ಸಾಧ್ಯ ಇದ್ದಿದ್ದಿಲ್ಲ. ಹಿಂದೆ ವೀರಪ್ಪ ಮೊಯ್ಲಿ ಅವರ ಕಾಲದೊಳಗೆ ಒಂದು ಚಿನ್ನಾರೆಡ್ಡಿ ವರದಿ ಅಂತ ಆಯೋಗವನ್ನ ಮಾಡಿ, ಚಿನ್ನಪ್ಪ ರೆಡ್ಡಿ ಆಯೋಗವನ್ನ ಮಾಡಿ, ಆ ಆಯೋಗದ ಆಧಾರದ ಮೇಲೆ ಅವರಿಗೆ 4% ರಿಸರ್ವೇಶನ್ ಅನ್ನ ವೀರಪ್ಪ ಮೊಯ್ಲಿ ಅವರ ಕಾಲದೊಳಗೆ ಕೊಟ್ಟಿದ್ದು. ಅದಾದ್ಮೇಲೆ ಬಸವರಾಜ ಬೊಮ್ಮಾಯಿ ಅವರು 4% ಅನ್ನ ತೆಗೆದ್ರು. ತೆಗೆದ ಮೇಲೆ ಅವರು ಸುಪ್ರೀಂ ಕೋರ್ಟ್ಗೆ ಹೋದ್ರು. ಸುಪ್ರೀಂ ಕೋರ್ಟ್ ಒಳಗೆ ಇದೇ ರಾಜ್ಯ ಸರ್ಕಾರ, ಇದೇ ಬೊಮ್ಮಾಯಿ ಅವರು ಮುಚ್ಚಳಿಕೆಯನ್ನ ಬರೆದು ಕೊಟ್ರು. ಬರೆದು ಕೊಟ್ಟ ಮೇಲೆ ಅದು ಆಯೋಗ ಇವತ್ತು ಅದನ್ನೇ ಮುಂದುವರೆದಿದೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ. ಆದ್ರೆ ಇವರು ಕಾಂಗ್ರೆಸ್ನವರು ಮತ್ತೊಂದು ಜಾತಿಗೆ ಮೀಸಲಾತಿಯನ್ನು ತೆಗೆದು ಬೇರೆಯವ್ರಿಗೆ ಕೊಡ್ತಾರಂತ ಹಿಂದುಳಿದ ವರ್ಗದವರಿಗೆ ಮತ್ತು ಮುಸಲ್ಮಾನರಿಗೆ ಜಗಳ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ನಿಮಗೆ ಬಿಜೆಪಿಗೆ ಕನಿಷ್ಠ ಜ್ಞಾನ ಇದ್ರೆ ಜನರಿಗೆ ಇದು ಸತ್ಯವನ್ನು ಹೇಳುವಂತ ಕೆಲಸವನ್ನ ಮಾಡಿ. ನನ್ ಕೇಳ್ತಾ ಇರೋದಿದೆ ಬಂಧುಗಳೇ, ಇವತ್ತ ಏ ಅಮ್ಮ ತಾಯಂದ್ರೆ ಕುಂದ್ರಿ, ಏನು ಕುಂದ್ರಿ ಕುಂದ್ರಿ, ನಾನು ವಿನಂತಿಯನ್ನ ಮಾಡ್ತೇನೆ. ಇವತ್ತು ನಾವು ಕಾಂಗ್ರೆಸ್ಸಿಗರು ವಿಧಾನಸಭಾ ಚುನಾವಣೆಯಲ್ಲಿ ನಿಮಗೆ ಮಾತು ಕೊಟ್ಟಿದ್ವಿ, 5 ಗ್ಯಾರಂಟಿಯನ್ನ ಕೊಟ್ಟೆ ಕೊಡ್ತೇವೆ, ನಮ್ಮನ್ನು ಗೆಲ್ಲಿಸಿ ಸರ್ಕಾರ ತಕ್ಷಣ 5 ಗ್ಯಾರಂಟಿಯನ್ನು ತಂದು ನಿಮ್ಮ ಮನೆಗೆ ಮುಟ್ಟಿಸ್ತೀವಿ ಅನ್ನೋ ಮಾತನ್ನು ಹೇಳಿದ್ವಿ. ಅದೇ ರೀತಿ ಮೊದಲನೇ ಗ್ಯಾರಂಟಿ ನನ್ನ ತಾಯಂದ್ರಿಗೆ ಮಾತು ಕೊಟ್ಟಂಗೆ ಶಕ್ತಿ ಯೋಜನೆ ಈ ರಾಜ್ಯದೊಳಗ, ಈ ದೇಶದೊಳಗ, ಈ ರಾಜ್ಯದೊಳಗೆ ಮಹಿಳೆಯರು ನಮ್ಮನ್ನು ಗೆಲ್ಲಿಸಿದ ತಕ್ಷಣ 2 ತಿಂಗಳದೊಳಗ ಗ್ಯಾರಂಟಿಯನ್ನ ಬಸ್ ಅನ್ನ ಫ್ರೀ ಮಾಡುವಂತ ಕೆಲಸವನ್ನ ಮಾಡಿದ್ವಿ. ಅದನ್ನ ಬಸ್ ಫ್ರೀ ಅಲ್ಲ, ನನ್ನ ತಾಯಂದ್ರಿಗೆ ಬಸ್ ಅನ್ನ ಅವ್ರ ಕೈಯಾಗ ಕೊಟ್ಟು ಬಿಟ್ಟಿವಿ. ಆ ಬಸ್ಸಿಗೆ ಡ್ರೈವರ್ ಮಾತ್ರ ನಾವಾದ್ವಿ. ಇಡೀ ಬಸ್ ನನ್ನ ತಾಯಂದ್ರೆ ಎಲ್ಲಾ ದೇವಸ್ಥಾನಕ್ಕೆ ಹೋಗಿ ಬಂದ್ರು.
ತವ್ರ ಮನೆಗೆ ಹೋಗಿ ಬಂದ್ರು, ಅಣ್ಣಂದ್ರ ಮನೆಗೆ ಹೋಗಿ ಬಂದ್ರು, ಕೊಪ್ಪಳ ಗವಿಸಿದ್ದರ ಮಠಕ್ಕೆ ಹೋಗಿ ಬಂದ್ರು. ಹೋದ್ರಲ್ಲಮ್ಮ, ಬಸ್ ಫ್ರೀ ಬಿಟ್ಟಿವಲ್ಲ, ನಾವು ಮಾತು ಕೊಟ್ಟಂಗೆ ನಡೆದಿದ್ದೀವಲ್ಲ. ಅದೇ ರೀತಿ ಎರಡನೇ ಗ್ಯಾರಂಟಿ, ನಾವು 200 ಯೂನಿಟ್ ಅನ್ನ ಫ್ರೀ ಕೊಡ್ತೀವಿ ಅಂದತ್ನಾಗ ಈ ಬಿಜೆಪಿ ಮಿತ್ರರು ಹೇಳಿದ್ರು, ಸಾಧ್ಯ ಇಲ್ಲ, ಕರೆಂಟ್ ನಾವು ರೈತರಿಗೆ 7 ತಾಸು ಕೊಡಕ್ಕಾಗವಲ್ದು, ಇವರು 200 ಯೂನಿಟ್ ಕೊಡಕ್ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಹೇಳಿದ್ರು. ಆದ್ರೆ ನಾವು ಸರ್ಕಾರ ಬಂದ ತಕ್ಷಣ ಎಲ್ಲ ನನ್ನ ತಾಯಿ, ಎಲ್ಲ ನನ್ನ ಹಿರಿಯರಿಗೆ, ಈ ರಾಜ್ಯದ ಎಲ್ಲ ಜನತೆಗೆ 200 ಯೂನಿಟ್ ಅನ್ನ ಫ್ರೀ ಕೊಡುವಂತ ಕೆಲಸವನ್ನ ಮಾಡಿದ್ವಿ. ಇದೆಲ್ಲ ರೀ ಕೊಟ್ಟಂಗೆ ನಡೆದದ್ದು, ಮಾತು ಕೊಟ್ಟಂಗೆ ನಡೆದಿದ್ದೀವಲ್ಲ, ಏನ್ ಮಾತು ಕೊಟ್ಟಿವಿ ಅದನ್ನ ನಡ್ಕೊಂಡಿದ್ದೀವಿ. ಮೂರನೇ ಗ್ಯಾರಂಟಿ, ನನ್ನ ತಾಯಂದ್ರಿಗೆ 2,000 ರೂಪಾಯಿ ಸರ್ಕಾರ ಬಂದ್ಗಳೇ ಮನೆ ಯಜಮಾನರ ಅಕೌಂಟಿಗೆ 2,000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ವಿ. ಬಿಜೆಪಿ ಏನಂದ್ರೆ ಅಮ್ಮ, ಹೆಣ್ಮಕ್ಳು ನಿಮಗೆ ಓಟ್ ಹಾಕ, ನಿಮಗೆ 2,000 ರೂಪಾಯಿ ಹಾಕಕ್ಕೆ ಅವ್ರಿಗೆ ಇಷ್ಟ ಆಯ್ತಿದ್ದಿಲ್ಲ. ಅವ್ರು ಹೇಳಿದ್ರು ಅತ್ತಿ ಸೊಸಿಗೆ ಜಗಳ ಹಚ್ಚಾರ ಕಾಂಗ್ರೆಸ್ ಅವರು ಅಂತ. ಇದೇ ಮಾತನ್ನ ಹೇಳಿದ್ರು ಬಿಜೆಪಿ ಮಿತ್ರರು. ನಾವು ಅತ್ತಿಗೂ ಜಗಳ ಹಚ್ಚಲಿಲ್ಲ, ಸೊಸಿಗೂ ಜಗಳ ಹಚ್ಚಲಿಲ್ಲ. ಸಾಧ್ಯ ಐತಂತ ನನ್ನ ತಾಯಂದರಿಗೆ ಯಾರ ಮನೆ ಯಜಮಾನ ಇರ್ತಾರ ಅವ್ರ ಅಕೌಂಟಿಗೆ 2,000 ರೂಪಾಯಿ ದುಡ್ಡನ್ನ ಕೊಡುವಂತ ಕೆಲಸವನ್ನ ಮಾಡಿದ್ದೀವಿ. ಕೊಟ್ಟಿದ್ದೀವಲ್ಲಮ್ಮ, ಕೊಟ್ಟಿದ್ದೀವಲ್ಲ 2,000. ಏ, ನಿಮ್ ಕೈ ಕೊಟ್ಟಿಲ್ಲ, ಅವ್ರ ಕೈ ಕೊಟ್ಟು. ನೀವು ಕೈ ಎತ್ತಬಾರ್ದು. ಆದ್ರೆ ನಿಮ್ ಮನೆಗೆ ಬಂದ ದುಡ್ಡು 2,000 ರೂಪಾಯಿ ಹಾಕಿದ್ವಿ. ಐದನೇ ಗ್ಯಾರಂಟಿ ಈಗೇನ್ ಹೇಳಿದ, ಮೋದಿ ಮೋದಿ ಅಂತ ಓಡಾಡ್ತಂತ ಹುಡುಗರಿಗೆ ಉದ್ಯೋಗ ಕೊಡ್ಲಿಲ್ಲ. ನಾವು ಡಿಗ್ರಿ ಮುಗಿದಂತ ಯುವಕರಿಗೆ 3,000 ರೂಪಾಯಿ ಕೊಟ್ವಿ. ಡಿಪ್ಲೊಮಾ ಮುಗಿದಂತ ಯುವಕರಿಗೆ 1,500 ರೂಪಾಯಿ ಕೊಡುವಂತ ಕೆಲಸವನ್ನ ಮಾಡಿದ್ವಿ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇವು 5 ಯೋಜನೆಯನ್ನ, 5 ಗ್ಯಾರಂಟಿಯನ್ನ ಕೊಟ್ಟು ಲೋಕಸಭಾ ಚುನಾವಣೆಗೆ ಮತ್ತೆ 5 ಗ್ಯಾರಂಟಿಯನ್ನು ತೆಗೆದುಕೊಂಡು ಬಂದಿದ್ದೀವಿ. 5 ಗ್ಯಾರಂಟಿಯನ್ನ ನಿಮ್ಮ ತಾಯಂದ್ರಿಗೆ ಕೊಡಬೇಕು, ನಮ್ಮ ಅಣ್ಣ ತಮ್ಮಂದ್ರಿಗೆ ಕೊಡ್ಬೇಕಂತ 5 ಗ್ಯಾರಂಟಿ ತಂದಿದ್ದೀವಿ. ಮೊದಲನೇ ಗ್ಯಾರಂಟಿ ಯುವಕರಿಗೆ, ಯಾರು ಡಿಗ್ರಿ ಮುಗಿತಾರೆ, ಯಾರು ನನ್ನ ಸೋದರ ಸೋದರಿಯರು ಡಿಗ್ರಿ ಮುಗಿದ ತಕ್ಷಣ ಅವರ ಅಕೌಂಟ್ಗೆ 1 ಲಕ್ಷ, ಒಂದು ವರ್ಷಕ್ಕೆ 1 ಲಕ್ಷ ದುಡ್ಡನ್ನು ಕೊಡುವಂತ ಕೆಲಸವನ್ನ ಮಾಡ್ತೀವಿ. ಎಷ್ಟು? 1 ಲಕ್ಷ. ನಿಮ್ಮ ಮಗನಿಗೆ, ನಿಮ್ಮ ಮಗಳಿಗೆ ಒಂದು ವರ್ಷಕ್ಕೆ ಶಿಷ್ಯ ವೇತನ ಅಂತ 1 ಲಕ್ಷ ಕೊಡ್ತೀವಿ. ಅದಾದ್ಮೇಲೆ ಕರ್ನಾಟಕದಲ್ಲಿ ಏನು ನಿಮ್ಮ ಅಕೌಂಟಿಗೆ 2-2 ಸಾವಿರ ಬರ್ತದೆ ತಾಯಂದ್ರ ಅಕೌಂಟಿಗೆ, ಅವರಿಗೆ ಕರ್ನಾಟಕದ ಗೃಹಲಕ್ಷ್ಮಿ, ಕೇಂದ್ರ ಸರ್ಕಾರದೊಳಗ ಮಹಾಲಕ್ಷ್ಮಿ. ನನ್ನ ತಾಯಂದ್ರಿಗೆ ಮಹಾಲಕ್ಷ್ಮಿ ಯೋಜನೆ ಒಂದು ವರ್ಷಕ್ಕೆ ಇವತ್ತೇನ್ ನೀವು 2-2 ಸಾವಿರ ಕೊಡ್ತಾ ಇದ್ದೀರಿ, ಆ 2-2 ಸಾವಿರಕ್ಕೆ ಅಕೌಂಟಿಗೆ ಒಂದು ವರ್ಷಕ್ಕೆ 1 ಲಕ್ಷ ದುಡ್ಡನ್ನು ಕೊಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಕಾಂಗ್ರೆಸ್ನವರು. ನೀವು ನಮ್ಮನ್ನ ಗೆಲ್ಲಿಸಿ ಕೇಂದ್ರದೊಳಗೆ ಅಧಿಕಾರ ಬಂದ ತಕ್ಷಣ 1 ಲಕ್ಷ ದುಡ್ಡನ್ನು ಕೊಡುವಂತ ಕೆಲಸ ತಿಂಗಳಿಗೆ ತಾಯಂದ್ರೆ ಒಂದು ತಿಂಗಳಿಗೆ 8,333 ರೂಪಾಯಿ ಪ್ರತಿ ತಿಂಗಳ ನಿಮ್ಮ ಅಕೌಂಟಿಗೆ ಹಾಕ್ತೀವಿ. ಎಷ್ಟಾತಮ್ಮ? 8,330 ಮಹಾಲಕ್ಷ್ಮಿ, 2,000 ಗೃಹಲಕ್ಷ್ಮಿ, ಎರಡು ಸೇರಿ 10,00,333 ರೂಪಾಯಿ ಆಗ್ತದೆ. ಅದು 10,000 ಸಾಕಲ್ಲಮ್ಮ? ಸಾಕ? ಸಾಕಲ್ಲ? ನಿನ್ನ ಮನೆ ನಡೆಸ್ಲಿಕ್ಕೆ ಸಾಕಲ್ಲ, ನಿನ್ನ ಮನೆ ಸಂತೆ ಮಾಡ್ಲಿಕ್ಕೆ ಸಾಕಲ್ಲ, ನಿನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಸಾಕಲ್ಲ. ಮತ್ತೆ 10,000 ಕೊಟ್ಟೋರ್ ಬೇಕು, ಏನು ಸುಳ್ಳು ಹೇಳಿದಂತ 15,000 15 ಲಕ್ಷ ಹಾಕ್ತೀನಂತ ಸುಳ್ಳು ಹೇಳಿದಂತ ಬಿಜೆಪಿ ಬೇಕಾ? ನೀವು ನಿರ್ಧಾರ ಮಾಡಿ. ಬೇಡ ಬೇಡ, ನಮ್ಮ ತಾಯಿ ನೋಡೋದು ಅಲ್ಲೇ ಮುರಿಯಕತ್ತಾಳ ಕೈ. ಅದಕ್ಕೆ ನಾ ಹೇಳ್ತಾ ಇರೋದು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಅಂತಂದು. ಮೂರನೇ ಗ್ಯಾರಂಟಿ, ನನ್ನೆಲ್ಲ ಮಿತ್ರರು, ಹಿರಿಯರು, ರೈತರು ಇವತ್ತು ಸಾಲ ಮಾಡಿದ್ದಾರೆ, ಬಡ್ಡಿ ಕಟ್ಟಕ್ಕಾಗ್ತಾ ಇಲ್ಲ, ಸಾಲ ಕಟ್ಟದಂತ ದೂರ ಉಳಿತು. ಅಂತ ರೈತರಿಗೆ ಸ್ವಾಮಿನಾಥ ವರದಿ ಆಧಾರದ ಮೇಲೆ ನೀವು ಮಾಡಿದಂತ ಬಡ್ಡಿ ಸಾಲವನ್ನ ಕೇಂದ್ರ ಸರ್ಕಾರ ಕಾಂಗ್ರೆಸ್ ಬಂದ ತಕ್ಷಣ ಸಾಲ ಮನ್ನಾವಂತ ಬಡ್ಡಿಯನ್ನು ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಇನ್ನೇನ್ ಬೇಕು? ಈ ಯೋಜನೆಗಳನ್ನ ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೀವಿ. ಅದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕುವಂತ ಕೆಲಸವನ್ನ ತಾವು ಮಾಡಬೇಕು. ನಮ್ಮ ನಾಲ್ಕನೇ ಗ್ಯಾರಂಟಿ ಕೇಂದ್ರ ಸರ್ಕಾರ ಉದ್ಯೋಗ ಖಾತ್ರಿ ಯೋಜನೆ ತಂದವರು ನಾವು. ಉದ್ಯೋಗ ಖಾತ್ರಿ ಯೋಜನೆಯಿಂದ ಇವತ್ತ 340 ರೂಪಾಯಿ ಆಗ್ತಾ ಇದೆ, ಕೊಡ್ತಾ ಇದ್ದೀವಿ. ಅದಕ್ಕೆ ಕೇಂದ್ರ ಸರ್ಕಾರ ಕಾಂಗ್ರೆಸ್ ಬಂದ ತಕ್ಷಣ ಒಬ್ಬೊಬ್ಬರಿಗೆ 400 ರೂಪಾಯಿ ಕೊಡುವಂತ ಕೆಲಸವನ್ನ ಮಾಡ್ತೀವಿ. ಇಷ್ಟೆಲ್ಲ ಯೋಜನೆ ಕೊಡುವಂತ ಕಾಂಗ್ರೆಸ್ ಬೇಕು, ಏನು ಸುಳ್ಳು ಹೇಳೋರು ಬಿಜೆಪಿ ಬೇಕು ಹೇಳಿ.
ನಮ್ಗಂತೂ ಹೇಳ್ಬಿಟ್ರೆ ನಮ್ಮ ರಾಜ್ಯಕ್ಕೆ ಚೆಂಬು ಬಿಟ್ರೆ ಮತ್ತೇನು ಕೊಟ್ಟಿಲ್ಲ. ಅದು ಖಾಲಿ ಚೆಂಬು, ಅದ್ರಾಗ ನೀರಿನಿಲ್ಲ. ಆದ್ರೆ ಅದನ್ನೇ ಇವರು ಅಕ್ಷಯ ಪಾತ್ರೆ ಅಂದ್ರೆ, ಖಾಲಿ ಚೆಂಬಿಗೆ ಅಕ್ಷಯ ಪಾತ್ರೆ ಅಂದ್ರೆ ಬಿಜೆಪಿಯವರಿಗೆ ನಾಚಿಕೆ ಆಗಬೇಕು. ಅದಕ್ಕೆ ಬಂಧುಗಳೇ, ಐದನೇ ಗ್ಯಾರಂಟಿ ಜಾತಿ ಜನಗಣತಿಯನ್ನ ಮಾಡೋದ್ರ ಮುಖಾಂತರ ಈ ದೇಶದಾಗಿರುವಂತಹ ಬಡವರು ಯಾರು, ಶ್ರೀಮಂತರು ಯಾರು, ಅವರಿಗೆ ಕೇಂದ್ರ ಸರ್ಕಾರದಿಂದ ಯೋಜನೆ ತಂದು ನಿಮ್ಮನ್ನ ಆರ್ಥಿಕವಾಗಿ ಗಟ್ಟಿಮುಟ್ಟು ಮಾಡಲಿಕ್ಕೆ ಜಾತಿ ಗಣತಿಯನ್ನು ತರುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ನಾನು ಹೇಳ್ತಾ ಇರೋದು, ಇದನ್ನೆಲ್ಲ ಬರ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಿ, ಹಸ್ತದ ಗುರುತಿಗೆ ಮತವನ್ನ ಹಾಕಿ. 7ನೇ ತಾರೀಕಿಗೆ ನೀವೆಲ್ಲರೂ ತಾಯಂದ್ರು, ನನ್ನೆಲ್ಲ ಹಿರಿಯರು ಓಟ್ ಹಾಕಕ್ಕಿಂತ ಮುಂಚಿತ ಆ ನಿಮ್ಮ ಮನ್ಯಾಗ ಸಿಲಿಂಡರ್ ಗ್ಯಾಸ್ ಇದೆ ಅಲ್ಲ, ಆ ಸಿಲಿಂಡರ್ ಗ್ಯಾಸಿಗೆ ಒಂದ್ಸತಿ ನಮಸ್ಕಾರ ಮಾಡಿ ಹೋಗು. ಯಾಕಂದ್ರೆ ಈ ಪುಣ್ಯಾತ್ಮರು ಹೇಳಿದ್ರು, 410 ರೂಪಾಯಿ ಇತ್ತು ನಮ್ಮ ಅವಧಿಯೊಳಗ, ಇವತ್ತ 1100 ಆಗೈತೆ. ಚುನಾವಣೆ ಬಂದತ್ತೆ 200 ರೂಪಾಯಿ ಕಮ್ಮಿ ಮಾಡಿದ್ದಾರೆ. ಅದಕ್ಕೆ ನೀವು ಗ್ಯಾಸ್ ಒಂದ್ಸತಿ ನೋಡಿದ್ರೆ ನಿಮ್ಗೆ ಸಿಟ್ಟು ಬರ್ತೈತೆ. ಈ ಬಿಜೆಪಿ ಯಾರು ಹೇಳಿದ್ರು ನೀವು ಬಿಜೆಪಿ ಓಟ್ ಹಾಕಾಗಲ್ಲ. ಅದಕ್ಕೆ ಹಸ್ತದ ಗುರುತಿಗೆ ಓಟ್ ಹಾಕ್ತಾರೆ, ಹಾಕಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸುವಂತ ಕೆಲಸವನ್ನ ತಾವು ಮಾಡ್ಬೇಕಂತಂದು ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡಂತ ಮಾತನ್ನ ಮುಗಿಸ್ತೀನಿ. ನಮ್ಮ ಗುರುತು, ನಮ್ಮ ಗುರುತು, ನಮ್ಮ ಗುರುತು, ನಮ್ಮ ಗುರುತು, ಕ್ರಮ ಸಂಖ್ಯೆ, ಕ್ರಮ ಸಂಖ್ಯೆ, ಕ್ರಮ ಸಂಖ್ಯೆ. ಧನ್ಯವಾದಗಳು.
ಅಂದಿನಿಂದ ಇಂದಿನವರೆಗೆ.